BJPಯಿಂದ ಭಾರತದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗ್ತಿದೆಯಾ?
Mr. Adani has broken both American law and Indian law. He's been indicted in the United States. I'm wondering why Mr. Adani is still running around a free man in this country.
BJPಯೇತರ CMಗಳನ್ನ ಬಂಧಿಸುತ್ತಿರೋ ಕೇಂದ್ರ ಸರ್ಕಾರ ಅದಾನಿ ವಿಷಯದಲ್ಲಿ ಸೈಲೆಂಟ್ ಯಾಕೆ?
Chief ministers have been arrested. Many, many people have been arrested. And Mr. Adani has done a 2,000 crore scam, multiple others probably, but he's scot-free. He's running around. There's no problem. There's no investigation.
BJP ಗುಟ್ಟು, ಅದಾನಿಗೂ ಮೋದಿಗೂ ಬಿಡಿಸಲಾಗದ ನಂಟು.
The Prime Minister is protecting Mr. Adani, and the Prime Minister is involved in corruption with Mr. Adani. This has been clearly indicated.
ಲೋಕಸಭೆಯ ವಿಪಕ್ಷ ನಾಯಕ rahul gandhi ಅವರ ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. modi ನೇತೃತ್ವದ ಕೇಂದ್ರ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಬಳಿಯುತ್ತಿದೆ. ಇಡೀ ದೇಶಕ್ಕೆ ಒಂದೇ ಕಾನೂನು ಬಯಸೋ bjp ನಾಯಕರು ಗೌತಮ್ ಅದಾನಿ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಿಸುತ್ತಿರೋದಕ್ಕೆ BJPಯಿಂದ ಭಾರತದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗ್ತಿದೆಯಾ? BJPಯೇತರ CMಗಳನ್ನ ಬಂಧಿಸುತ್ತಿರೋ ಕೇಂದ್ರ ಸರ್ಕಾರ ಅದಾನಿ ವಿಷಯದಲ್ಲಿ ಸೈಲೆಂಟ್ ಯಾಕೆ? ಏನಿದು bjp ಗುಟ್ಟು, ಅದಾನಿಗೂ ಮೋದಿಗೂ ಬಿಡಿಸಲಾಗದ ನಂಟು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. congress ಪಕ್ಷದ ನಾಯಕರು bjp ಮತ್ತು modi ಬೂಟಾಟಿಕೆಯನ್ನ ಬಿಚ್ಚಿಟ್ಟಿದ್ದಾರೆ. modi ಹೇಳೋದೊಂದು, ಮಾಡೋದು ಮತ್ತೊಂದು ಅನ್ನೋದನ್ನ ಜಗಜ್ಜಾಹೀರು ಮಾಡಿದ್ದಾರೆ. ಅದರಲ್ಲೂ ಅದಾನಿ ವಿಚಾರದಲ್ಲಿ modi ಸರ್ಕಾರ ನಡೆದುಕೊಳ್ತಿರೋ ರೀತಿಯ ಬಗ್ಗೆ rahul gandhi ಗಂಭೀರ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ದೇಶದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಅದನ್ನ ಯಾಕೆ ಹೈಲೈಟ್ ಮಾಡ್ತಿಲ್ಲ? ಹಾಗಾದ್ರೆ ಅದಾನಿ ಮತ್ತು modi ಬಗ್ಗೆ rahul gandhi ಹೇಳಿದ್ದೇನ್ ಗೊತ್ತಾ? ಅದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
It's now pretty clear and established in America that Mr. Adani has broken both American law and Indian law. He's been indicted in the United States. I'm wondering why Mr. Adani is still running around a free man in this country. Chief ministers have been arrested. Many, many people have been arrested. And Mr. Adani has done a 2,000 crore scam, multiple others probably, but he's scot-free. He's running around. There's no problem. There's no investigation. Again and again and again, we've been raising it with the Madhabi Buch issue, and it's a vindication of what we've been saying. The Prime Minister is protecting Mr. Adani, and the Prime Minister is involved in corruption with Mr. Adani. This has been clearly indicated.
ಕೇಳಿದ್ರಲ್ವಾ rahul gandhi ಅವರು ಹೇಳಿದ್ದನ್ನ? ಉದ್ಯಮಿ ಗೌತಮ್ ಅದಾನಿಯವರ ಲಂಚ ಪ್ರಕರಣವನ್ನ ಅಮೆರಿಕ ಕೋರ್ಟ್ ಬಿಚ್ಚಿಟ್ಟು ಹಲವು ವಾರಗಳೇ ಉರುಳಿವೆ. ಅದಾನಿ ವಿರುದ್ಧ ಬಂಧನದ ವಾರೆಂಟ್ ಹೊರಡಿಸಿದೆ. ಆದ್ರೂ ಈ ದೇಶದಲ್ಲಿ ಅದಾನಿ ಅದೇಗೆ ನಿರ್ಭಯವಾಗಿ ಓಡಾಡ್ಕೊಂಡಿದ್ದಾರೆ? BJPಯೇತರ ಮುಖ್ಯಮಂತ್ರಿಗಳ ಬಂಧನವಾಗ್ತಿದೆ, ಅದೇ ರೀತಿ BJPಯೇತರ ನಾಯಕರ ಬಂಧನವೂ ಆಗ್ತಿದೆ. ಅದಾನಿಯವರ ಮೇಲೆ 2000 ಕೋಟಿ ರೂಪಾಯಿ ಲಂಚ ಹಗರಣದ ಆರೋಪ ಕೇಳಿಬಂದಿದೆ. ಹೀಗಿದ್ರೂ ಅದಾನಿ ಅದೇಗೆ ಬಂಧನ ಮುಕ್ತ ಮುಕ್ತವಾಗಿದ್ದಾರೆ. ಅವರು ಎಲ್ಲ ಕಡೆ ನಿರ್ಭಯವಾಗಿ ಓಡಾಡಿಕೊಂಡಿದ್ದಾರೆ. ಅವರ ವಿರುದ್ಧ ತನಿಖೆ ಅದ್ಯಾಕಾಗ್ತಿಲ್ಲ? congress ನಾಯಕರು ಸೆಬಿ ಅಧ್ಯಕ್ಷೆ ಮಾಧವಿ ಬುಚ್ ಮತ್ತು ಅದಾನಿ ಷೇರುಗಳ ಹಗರಣದ ಬಗ್ಗೆ ಧ್ವನಿ ಎತ್ತುತ್ತಲೇ ಇದ್ದಾರೆ. ಆದ್ರೂ ಮಿಸ್ಟರ್ ಪ್ರಧಾನಿ ಅದಾನಿ ಅವರನ್ನ ರಕ್ಷಿಸುತ್ತಿದ್ದಾರೆ. ಜೊತೆಗೆ modi ಕೂಡ ಅದಾನಿ ಜೊತೆ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ ಅಂತೇಳಿ rahul gandhi ಆರೋಪಿಸಿದ್ದಾರೆ. ಇನ್ನ ಇದೇ ವಿಚಾರವಾಗಿ ಸರಣಿ ಟ್ವೀಟ್ ಮಾಡಿರೋ ರಾಜ್ಯ congress bjp ಗುಟ್ಟು ಅದಾನಿಗೂ ಮೋದಿಗೂ ಬಿಡಿಸಲಾಗದ ನಂಟು ಅಂತೇಳಿ ವ್ಯಂಗ್ಯವಾಡಿದೆ. ಜೊತೆಗೆ ರಾಜ್ಯಸಭಾ ಸಭಾಪತಿ ಹಾಗೂ ಉಪರಾಷ್ಟ್ರಪತಿಗಳಾದ ಜಗದೀಪ್ ಧನ್ಕರ್ ಅವರು ಕಳೆದ ವರ್ಷ ಸಂಸತ್ನಲ್ಲಿ ನಡೆದ ಹೊಗೆ ಬಾಂಬ್ ಭದ್ರತಾ ಲೋಪದ ಕುರಿತು ಚರ್ಚೆ ನಡೆಸುವಂತೆ ಕೋರಿದ 28 ನೋಟಿಸ್ಗಳನ್ನು ತಿರಸ್ಕರಿಸಿದ್ದಾರೆ. ರಾಜ್ಯಸಭೆ ಕಲಾಪದಲ್ಲಿ ರಾಜಕೀಯ ಪಕ್ಷಗಳ ನಡುವಿನ ಸಂಪರ್ಕದಿಂದ ರಾಷ್ಟ್ರೀಯ ಭದ್ರತೆಗೆ ಹೆಚ್ಚುತ್ತಿರುವ ಬೆದರಿಕೆಗಳ ಕುರಿತು ಚರ್ಚೆ ಪ್ರಾರಂಭಿಸಲು ನಿಯಮ 267ರ ಅಡಿಯಲ್ಲಿ ಸಲ್ಲಿಸಲಾದ ಅಧಿಸೂಚನೆಗಳನ್ನು ಸಹ ನಿರಾಕರಿಸಿ ತಾವು ಮೋದಿಯ ತಾಳಕ್ಕೆ ಮಾತ್ರ ಕುಣಿಯುವುದೆಂದು ಸಾಬೀತುಪಡಿಸಿದ್ದಾರೆ. ಅಲ್ಲದೆ ಸಂಸತ್ ಸದನದಲ್ಲಿ ಅದಾನಿ ಹಗರಣದ ಬಗ್ಗೆ ಚರ್ಚೆ ನಡೆಸಲು ಅವಕಾಶ ಕಲ್ಪಿಸದೆ ಕೇವಲ ಎನ್ಡಿಎ ಸಂಸದರಿಗೆ ಮಾತ್ರ ಮಾತನಾಡಲು ಮುಕ್ತ ಅವಕಾಶ ಕಲ್ಪಿಸಿ ಪಕ್ಷಪಾತ ಮಾಡುತ್ತಿದ್ದಾರೆ. narendra modi ಸರ್ಕಾರದ ಸರ್ವಾಧಿಕಾರಿ ಆಡಳಿತದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗುತ್ತಿದೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಮತ್ತೊಂದು ಕಡೆ ಲೋಕಸಭಾ ವಿರೋಧ ಪಕ್ಷದ ನಾಯಕ rahul gandhi ಹಾಗೂ ಇತರ ವಿರೋಧ ಪಕ್ಷಗಳ ಸಂಸದರು ಅದಾನಿ ಹಗರಣಗಳ ಬಗ್ಗೆ ಕೇಂದ್ರ bjp ಸರ್ಕಾರ ಹಾಗೂ ಪ್ರಧಾನಿ modi ಅವರು ಚರ್ಚೆಗೆ ಅವಕಾಶ ನೀಡದಿರುವುದನ್ನು ಖಂಡಿಸಿದ್ದಾರೆ. ಜೊತೆಗೆ ಸಂಸತ್ ಆವರಣದಲ್ಲಿ ಕಪ್ಪು ಜೋಳಿಗೆ ಹಿಡಿದು ಪ್ರತಿಭಟನೆ ನಡೆಸಿದ್ದಾರೆ. ಹೀಗಿದ್ರೂ ಅದಾನಿ ವಿಚಾರದಲ್ಲಿ modi ಸರ್ಕಾರ ತುಟಿಕ್ ಪಿಟಿಕ್ ಅಂತಿಲ್ಲ ಯಾಕೆ ಅನ್ನೋ ಅನುಮಾನ ಎದ್ದು ಕಾಡ್ತಿದೆ. ಇದಷ್ಟೇ ಅಲ್ಲ, ಸಂಸತ್ನಲ್ಲಿ bjp ನೇತೃತ್ವದ ಎನ್ಡಿಎ ಸರ್ಕಾರ ಹಲವು ವಿಷಯಗಳ ಚರ್ಚೆಗೆ ಅವಕಾಶವನ್ನೇ ಮಾಡಿಕೊಡ್ತಿಲ್ಲ. ಆ ವಿಷಯಗಳು ಯಾವುವು ಗೊತ್ತಾ? ಗೌತಮ್ ಅದಾನಿ ವಿರುದ್ಧ ಅಮೆರಿಕದಲ್ಲಿ ಲಂಚ ಆರೋಪ ವಾರೆಂಟ್ ಜಾರಿಯಾದ ವಿಚಾರ ಚರ್ಚೆಯಾಗಬೇಕಿತ್ತು. ಮಣಿಪುರದಲ್ಲಿ ನಿಯಂತ್ರಿಸಲಾಗದ ಹಿಂಸಾಚಾರ ಹಾಗೂ ಹತ್ಯೆಗಳ ಪರಿಣಾಮವಾಗಿ ಅಲ್ಲಿ ಅರಾಜಕತೆ ಉಂಟಾಗಿದೆ. ಈ ಕುರಿತು ಚರ್ಚೆಯಾಗಬೇಕಿತ್ತು, ಆದ್ರೆ ಚರ್ಚೆ ಆಗ್ತಿಲ್ಲ. ಅದೇ ರೀತಿ ಮಣಿಪುರದಲ್ಲಿ ಪ್ರಕ್ಷುಬ್ಧ ಪರಿಸ್ಥಿತಿ ನಿರ್ಮಾಣವಾದರೂ ಪ್ರಧಾನಿ modi ಅಲ್ಲಿಗೆ ಭೇಟಿ ನೀಡದಿರುವ ಕುರಿತು ಚರ್ಚೆ ಆಗಬೇಕಿತ್ತು. ಇನ್ನು ಉತ್ತರ ಪ್ರದೇಶದ ಸಂಬಲ್ನಲ್ಲಿ ನಡೆದ ಗೋಲಿಬರ್ ಕುರಿತು, ಅಮಾಯಕರ ಸಾವಿನ ಕುರಿತು ಚರ್ಚೆ ಆಗಬೇಕಿತ್ತು, ಅದು ಆಗ್ತಿಲ್ಲ. ಇದೇ ರೀತಿ 1991ರ ಧಾರ್ಮಿಕ ಸ್ಥಳಗಳ ಕಾಯ್ದೆ ಹಾಗೂ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯಗಳ ಬಗ್ಗೆ ಸದನದಲ್ಲಿ ಚರ್ಚೆ ಆಗಬೇಕಿತ್ತು. ಆದ್ರೆ ಇದ್ಯಾವುದರ ಬಗ್ಗೆ ಚರ್ಚೆಗೂ ಅವಕಾಶ ಮಾಡಿಕೊಡದೆ modi ಸರ್ಕಾರ ಓಡಿ ಹೋಗುತ್ತಿರುವುದು ಯಾಕೆ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಪ್ರಶ್ನೆ ಮಾಡಿದೆ. ಹಾಗಾದ್ರೆ ಅರವಿಂದ್ ಕೇಜ್ರಿವಾಲ್, ಹೇಮಂತ್ ಸೊರೇನ್ ಮತ್ತು cm siddaramaiah ವಿಚಾರದಲ್ಲಿ ಅಬ್ಬರಿಸಿ ಬೊಬ್ಬಿರಿಯುತ್ತಿರೋ ಇಡಿ ತನಿಖಾ ಸಂಸ್ಥೆ ಈಗೇನ್ ಮಾಡ್ತಿದೆ? ಅಯ್ಯಯ್ಯೋ ಭ್ರಷ್ಟಾಚಾರ, ಮೂಡ ಹಗರಣ ಅಂತೇಳಿ ಬಾಯ್ ಬಡ್ಕೊಂತಿರೋ bjp ನಾಯಕರಿಗೆ ಅದಾನಿ ವಿರುದ್ಧದ 2000 ಕೋಟಿ ಲಂಚ ಹಗರಣ ಕಾಣ್ತಿಲ್ವಾ? ಅಮೆರಿಕ ಕೋರ್ಟ್ ಅದಾನಿ ವಿರುದ್ಧ ಬಂಧನದ ವಾರೆಂಟ್ ಜಾರಿಗೊಳಿಸಿದ್ರು modi ಸರ್ಕಾರ ಅದಾನಿ ವಿರುದ್ಧ ಅದ್ಯಾಕೆ ಕ್ರಮ ಜರುಗಿಸುತ್ತಿಲ್ಲ? ಅಟ್ಲೀಸ್ಟ್ ತನಿಖೆಯನ್ನು ಯಾಕೆ ಮಾಡಿಸುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.